ಆತ್ಮೀಯರೇ, ವಿಜಯಪುರದಲ್ಲಿ 42 ಡಿಗ್ರಿವರೆಗೂ ತಾಪಮಾನ ಏರ್ತಾ ಇದೆ. ಇದರ ಕುರಿತಾಗಿ ಭೂತಾಯಿಯ ರೋದನ ಅಂತ ಒಂದು ಕವನವನ್ನು ಬರೆದಿದ್ದೇನೆ. ಈ ಮೊದಲನೇ ಸ್ಟಾಂಜ ಈ ಚಿತ್ರದಲ್ಲಿ ನೋಡಿ, ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಭೂಮಿ ಬಗ್ಗೆ. ಮೊದಲನೇ ಸ್ಟಾಂಜ ದೈವತ್ವದ ವಾಣಿಯಾಗಿದೆ. ಇನ್ನು 4 ಸ್ಟಾಂಜ ಏನು ಬರ್ತಾವಲ್ಲ, ಆ 4 ಸ್ಟಾಂಜ ಭೂಮಿ ಮನುಷ್ಯನಿಗೆ ಹೇಳುತ್ತದೆ. ಮೊದಲನೇ ಸ್ಟಾಂಜದಲ್ಲಿ ಭೂತಾಯಿಯ ರೋದನೆ, ಮನುಷ್ಯ ಏನು ನಿನ್ನ ಸಾಧನೆ, ಸುಂದರ ಮರಗಿಡ ಕಡಿದು, ಸುಂದರ ಮರಗಿಡ ಕಡಿದು ಕಾಡು ಮಾಡಿದೆ ಬರಿದು, ನನ್ನನ್ನು ಬಿಸಿಲಿಗೆ ಸುಡಿಸುತ್ತಿರುವೆ, ಇಷ್ಟಾದರೂ ನಿನಗೆ ಏನೂ ಅನಿಸಿಲ್ಲವೇ? ನನ್ನ ಒಡಲಲ್ಲಿ ನೂರಾರು ಪ್ರಾಣಿಗಳು, ನನಗೆ ನೂರಾರು ತಾಪತ್ರೆ ತೊಂದರೆಗಳು. ನೀ ನನ್ನ ಅರ್ಥ ಮಾಡಿಕೊಳ್ಳಲಿಲ್ಲ, ನೀ ನನ್ನ ಅರ್ಥ ಮಾಡಿಕೊಳ್ಳಲಿಲ್ಲ, ನನ್ನ ಸೌಂದರ್ಯ ಹಾಳು ಮಾಡಿದೆಯಲ್ಲ. ಸೂರ್ಯನ ತಾಪಕ್ಕೆ ಏನು ಹೇಳಲಿ, ಗಿಡ ಬೆಳೆಸಂತ ಎಷ್ಟು ಸಾರಿ ಹೇಳಲಿ, ಆಕಾಶ ಮುನಿಸು ನನ್ನ ಮೇಲೆ, ನಿನಗೆ ಸುರಿಸಲ್ಲ ಮೇಲಿಂದ ಮಳೆ, ನನ್ನನ್ನು ಕಣ್ಣೀರು ಹಾಕಿಸ್ತಿ ನೀ ಬಿಸಿಲಿಗೆ ಉಸ್ಸಂತಿ, ನನ್ನ ಕಣ್ಣೀರು ಹಾಕಿಸ್ತಿ ಬಿಸಿಲಿಗೆ ನೀ ಉಸ್ ಅಂತಿ. ಸೂರ್ಯನ ತಾಪ ಇಳಿಬೇಕು, ಸೂರ್ಯನ ತಾಪ ಇಳಿಬೇಕು, ನೀನು ನನ್ನ ಕಣ್ಣೀರ ಒರೆಸಬೇಕು, ನೀ ನನ್ನ ಕಣ್ಣೀರ ಒರೆಸಬೇಕು. ಇಲ್ಲಂದ್ರ ನಿನಗ ನೀ ಬೆಂಕಿ ಆಗ್ತಿ, ಇಲ್ಲಂದ್ರ ನೀ ಬೆಂಕಿ ಆಗ್ತಿ, ಉರಿದು ಉರಿದು ಸೊಕ್ಕಿಲೆ ಬೂದಿಯಾಗ್ತಿ, ಉರಿದು ಸೊಕ್ಕಿಲೆ ಬೂದಿಯಾಗ್ತಿ. ಧನ್ಯವಾದಗಳೊಂದಿಗೆ ಮತ್ತೊಂದು ಕವನದೊಂದಿಗೆ ಬರುತ್ತೇನೆ. ನಮಸ್ಕಾರಗಳು.